ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರ್ ನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ವಿಶೇಷವಾಗಿರುವ ವಿಷಯನೇ ಇದು. ಯಾಕೆಂತಂದರೆ ಇದು ಹುಣ್ಣಿಮೆ ಇದೆ. August ತಿಂಗಳಲ್ಲಿ ಬರುವಂಥ ಹತ್ತೊಂಬತ್ತನೇ ತಾರೀಕು ಹುಣ್ಣಿಮೆ ಇರೋದ್ರಿಂದ ಅವತ್ತಿನ ದಿನ ಇನ್ನೊಂದು ಒಂದು ಅಣ್ಣ ತಂಗಿಯರ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ರಕ್ಷಾಬಂಧನ. ಈ ಎರಡೂ ಸಂದರ್ಭದಲ್ಲೂ ಎರಡೂ ವಿಷಯ ಬಗ್ಗೆ ನಾನು ಇವತ್ತು ನಿಮಗೆ ಮಾತಾಡೋಕ್ಕೆ ಬಂದಿದ್ದೀನಿ. ವೀಕ್ಷಕರೇ, ಪ್ರಥಮವಾಗಿ ರಕ್ಷಾಬಂಧನದ ಬಗ್ಗೆ ಹೇಳಬೇಕು ಅಂತಂದರೆ, ಯಾಕಂದರೆ ಅದು ವರ್ಷಕ್ಕೆ ಒಂದು ಬಾರಿ ಬರುವ ಹಬ್ಬ ಆದರೂ ಸಹ ಅದು ನಮಗೆ ರಕ್ತ ಇರೋ ಗಂಟವೂ ಸಹ ಕಾಪಾಡುವಂತಹ ಹಬ್ಬ ಅಂತ ಹೇಳ್ಬೋದು. ಯಾಕಂದರೆ ಅಣ್ಣ ತಂಗಿ ಅಕ್ಕ ತಂಗಿಗಳು ಸಹ ಈ ಸಂದರ್ಭದಲ್ಲಿ ನನ್ನ ರಕ್ಷಣೆ ಮಾಡುವಂತಹ ಹಾಗೂ ನನ್ನ ಕುಟುಂಬನ ಒಂದು ಜೋಪಾನ ಮಾಡುವಂತಹ, ಕಣ್ಣಿನ ರೆಪ್ಪೆಯಂತೆ ಕಾಪಾಡುವಂತಹ ಅಣ್ಣನಿಗೆ ಹಾಗೂ ತಮ್ಮನಿಗೆ ಒಂದು ರಕ್ಷದ ಒಂದು ಏನು ಹೇಳ್ತೀವಿ ಅಂದರೆ ಕಂಕಣ ಅಂತಲೇ ಹೇಳ್ಬೋದು ನಾವು. ಆ ಕಂಕಣಗಳನ್ನು ಬಲಗೈಗೆ ಯಾರು ಸೋದರಿ ಕಟ್ತಾರೋ ಅವರು ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಸಿರಿ ಸಂಪತ್ತು ಅವರಿಗೆ ವೃದ್ಧಿ ಆಗಲಿ ಅಂತೇಳಿ ಮನಚ್ಛಾ ಪ್ರಕಾರದಲ್ಲಿ ಅವರಿಗೆ ಆಶೀರ್ವಾದಗಳನ್ನು ಮಾಡ್ತಾರೆ. ಈ ವಿಷಯದಿಂದ, ಯಾಕಂದರೆ ಇತಿಹಾಸದಿಂದ ತೆಗೆದು ನೋಡಿದ್ರು ಸಹ ಪುರಾತನದಿಂದನೂ ಸಹ ಈ ರಕ್ಷಾಬಂಧನಕ್ಕೆ ಇತಿಹಾಸಗಳಿವೆ. ಹಿರಿಯರು ಆಗಿರ್ಬೋದು, ದ್ರೌಪದ ಒಂದು ದ್ವಾಪರಯುಗ ಆಗಿರ್ಬೋದು, ಎಲ್ಲದರಲ್ಲೂ ಸಹ ರಕ್ಷಾಬಂಧನದ ಛಾಯೆಗಳು ಕಾಣ್ತವೆ. ಆದರೆ ಇವಾಗಿನ ಸಂದರ್ಭದಲ್ಲಿ ಏನು ಹೇಳಬೇಕಂದ್ರೆ, ಇತ್ತೀಚೆಗೆ ಏನು ಎಲ್ಲವೂ ಸಹ ಆರ್ಟಿಫಿಷಿಯಲ್ ಆಗಿಬಿಟ್ಟಿವೆ. ಬರೀ ಮೊಬೈಲ್ ನೋಡಿ ಅಣ್ಣ ತ ರಕ್ಷಾಬಂಧನ ಶುಭಾಶಯಗಳು ಹೇಳೋದು, ಅದು ಮಾಡೋದಕ್ಕಿಂತ ಸ್ವಲ್ಪ ಅಣ್ಣ ತಂಗಿಗಾಗಲಿ ಕುಟುಂಬದವರಿಗಾಗಲಿ ಸಮಯಗಳನ್ನು ನೀವು ಕೊಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟು ಬಾಂಧವ್ಯ ಅತಿ ಮುಖ್ಯ. ಇವಾಗ ಬಂದಿದೆ ಮೊಬೈಲು ಹಾಗೂ ವಾಟ್ಸಪ್ಪು, ಇಲ್ಲ ಬರೀ ಗ್ರೀಟಿಂಗ್ಸ್ ಕಾರ್ಡು, ಈ ಥರ ಎಲ್ಲ ಇವಾಗ ಜನ್ರೇಷನ್ಗೆ ಬಂದರೂ ಸಹ ಮೊದಲು ನೀವು ನಿಮ್ಮ ಅಣ್ಣ ತಂಗಿಗೆ ಹಾಗೂ ಅಕ್ಕ ತಂಗಿಗೆ ನಿಮ್ಮ ಒಂದು ಬಾಂಧವ್ಯಕ್ಕೆ ಮೊದಲು ಬೆಲೆ ಕೊಡಿ. ಅವರಿಗೆ ಒಂದು ಸ್ವಲ್ಪ ಮನೆಯವರಿಗೆ ಮೊದಲು ಸಮ ಸಮಯಗಳನ್ನು ಕೊಡಿ. ಅವ್ರದ್ದು ಏನು ಕಷ್ಟ ಇದೆ ಹಾಗೂ ಏನು ಸುಖಗಳಿವೆ, ಅವರ ಸಂತೋಷಕ್ಕೇನಿದೆ, ಈ ರಕ್ಷಾಬಂಧನದಲ್ಲಿ ನೀವು ಅದನ್ನು ಹಂಚ್ಕೊಳ್ಳಿ. ನಿಮ್ಮ ತಂಗಿದಾಗಲಿ ಅಕ್ಕಂದಾಗಲಿ ಯಾನು ಏನು ವಿಷಯಗಳಿವೆ ಅದನ್ನು. ಯಾಕಂದರೆ ಇವಾಗಿನ ಕಾಲಮಿತಿಯಲ್ಲಿ ಏನಾಗಿದೆ ಅಂದರೆ ಎಲ್ಲರೂ ಸಹ ಅವರವರ ಮನಸ್ಸುಗಳನ್ನೇ ಅವರೇ ದುಃಖಗಳನ್ನು ಪಡ್ತಾರೆ, ಯಾರ ತಾವು ಒಬ್ಬರು ತಾವು ಹಂಚ್ಕೊಳೋದಿಲ್ಲ, ಎಲ್ಲವೂ ಗೊಂದಲಗಳಲ್ಲಿ ಇರ್ತಾರೆ.
ಅಂಥ ಸಂದರ್ಭದಲ್ಲೂ ಸಹ ಇವತ್ತಿನ ಈ ರಕ್ಷಾಬಂಧನದಲ್ಲಿ ನೀವೊಂದು ಸಂಕಲ್ಪಗಳನ್ನು ಮಾಡಿ. ಯಾಕಂದರೆ ನಿಮ್ಮ ಹಾಗೂ ನಿಮ್ಮ ಅಕ್ಕ ತಂಗಿರ, ನಿಮ್ಮ ಕುಟುಂಬದವರ ಎಲ್ಲ ಜವಾಬ್ದಾರಿ ನಮ್ದು ಆಗಿದ್ದಾಗ ಅವರ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಹಾಗೂ ಅವರದ್ದು ಏನು ಕಷ್ಟದಲ್ಲಿದ್ದಾರೆ ಹಾಗೂ ಅವ್ರಿಗೆ ಏನು ಬೇಕಾಗಿದೆ ಅದನ್ನು ನೀವು ನಿಮ್ಮ ಕಷ್ಟಪಟ್ಟು ಇಲ್ಲ ಸುಖವಾಗೋ ಖುಷಿಯಾಗೋ ಅದನ್ನು ನಿಭಾಯಿಸೋ ಕರ್ತವ್ಯ ನಿಮ್ಮ ಅಣ್ಣಂದಾಗಲಿ ತಮ್ಮಂದಾಗಲಿ ಎಲ್ಲರದ್ದು ಇದ್ದೇ ಇರುತ್ತೆ ವೀಕ್ಷಕರೇ. ಅವರು ಕಣ್ಣೀರಲ್ಲಿ ಕೈ ತೊಳಿತಿರುವಾಗ ನೀವು ಖುಷಿಯಾಗಿದ್ದರೆ ಅದು ರಕ್ಷಾಬಂಧನ ಅನಿಸೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಅವರು ಸಂತೃಪ್ತಿಯಾಗಿ ನಿಮ್ಗೆ ಆಶೀರ್ವಾದ ಮಾಡ್ತಾರೆ ಅಂದರೆ ನಿಮಗೆ ಏಳು ಏಳು ಜನ್ಮದಲ್ಲೂ ಸಹ ಸುಖನೇ ಸಿಗುತ್ತೆ. ಅಷ್ಟು ಸ್ತ್ರೀಯಲ್ಲಿ ಶಕ್ತಿ ಇರುತ್ತೆ. ಅದೇ ರೀತಿ ಅಕ್ಕ ತಂಗಿರಲ್ಲೂ ಸಹ ನಿಮಗೆ ಶಕ್ತಿ ಇರುತ್ತೆ. ಯಾಕಂದರೆ ದೇಹಕ್ಕೆ ಎಷ್ಟು ಚರ್ಮ ಮುಖ್ಯವೋ ಅದೇ ಥರ ಅಕ್ಕ ತಂಗಿರ ಅನುಗ್ರಹಗಳು ಅಷ್ಟೇ ಮುಖ್ಯ ವೀಕ್ಷಕರೇ. ಅರ್ಥ ಮಾಡ್ಕೊಳ್ಳಿ. ನೀವು ಮೊದಲು ಅವರ ಖುಷಿಗೆ, ಅವರ ಒಂದು ಅವರ ಒಂದು ದುಃಖಕ್ಕೆ ಎಲ್ಲಿ ಏನೇ ಇರಲಿ ಸ್ಪಂದನೆಗಳನ್ನು ಮೊದಲು ಕೊಡೋದು ಕಲೀರಿ. ಇವಾಗಿನ ಜನ್ರೇಷನಲ್ಲಿ ಏನಾಗಿದೆ ಅಂದರೆ ಅಕ್ಕ ಅಂದರೂ ಸಹ ಒಂದು ಬೆಲೆ ಇಲ್ಲ, ತಂಗಿ ಅಂದರೂ ಬೆಲೆ ಇಲ್ಲ, ಅಣ್ಣ ಅಂದರೂ ಬೆಲೆ ಇಲ್ಲ, ತಮ್ಮ ಅಂದರೂ ಬೆಲೆ ಇಲ್ಲ. ಈ ಥರ ಇರೋದ್ರಿಂದ ಯಾವುದೇ ಕಾರಣಕ್ಕೂ ರಕ್ಷಾಬಂಧನಕ್ಕೆ ಬೆಲೆ ಇರೋದಿಲ್ಲ. ನೀವು ಹೋಗಿ ಬರೇ ಆಟಿಕೆಗೋಸ್ಕರ ನೀವು ಹೋಗಿ ಒಂದು ರಕ್ಷಾಬಂಧನ ಒಂದು ಹತ್ತು ರೂಪಾಯಿ ಕೊಟ್ಟು ನೀವು ಕೈ ಕಟ್ಟೋದ್ರಿಂದ ಪ್ರಯೋಜನ ಇಲ್ಲ. ಅದೇ ಥರ ನೀವೊಂದು ದಾರ ಹಾಗೂ ಒಂದು ಹೂವು ತಗೊಂಡು ಅದನ್ನೇ ರಕ್ಷಾಬಂಧನ ಕಟ್ಟಿದ್ರೆ ಅದೇ ಅವನಿಗೆ ಅನುಗ್ರಹ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ನೀವು ರಕ್ಷಾಬಂಧನದ ಮೊದಲು ನಿಮಗೆಲ್ಲರಿಗೂ ಸಹ ನೀವು ಈ ಕಾರ್ಯಗಳನ್ನು ಶಾಸ್ತ್ರಬದ್ಧತೆಯಾಗಿ ನೀವು ಅವ್ರಿಗೆ ಅನುಗ್ರಹಗಳನ್ನು ಮಾಡಿದ್ರೆ ಆವಾಗ ನಿಮಗೆ ರಕ್ಷಾಬಂಧನದ ಶುಭಾಶಯಗಳನ್ನು ನಾನು ಮನಸಾರೆ ನಿಮಗೆ ಹೇಳಬಲ್ಲೆ. ಹೇಳ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲೂ ಸಹ ಇದೇ ಸಂದರ್ಭದಲ್ಲಿ ಹುಣ್ಣಿಮೆಯಲ್ಲಿ ರಕ್ಷಾಬಂಧನವೂ ಬಂದಿದೆ ಅಂತ ಹೇಳಿದೆ. ಅದೇ ಥರ ಹುಣ್ಣಿಮೆಯಲ್ಲೂ ಸಹ ಹುಣ್ಣಿಮೆ ಇದು ನೂಲು ಹುಣ್ಣಿಮೆ ಅಂತ ಹೇಳ್ತೀವಿ ನಾವು ಇದಕ್ಕೆ. ಯಾಕಂದರೆ ಈ ಸಂದರ್ಭದಲ್ಲೂ ಸಹ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮನೆಗಳಲ್ಲಿ ಅಶುಭದ ವಾತಾವರಣ ಇರಬಾರ್ದು. ಯಾಕಂದರೆ ಒಬ್ಬರು ಹೆಣ್ಮಕ್ಳು ಹತ್ಕೊಂಡು ಕುಂತಿರ್ತಾರೆ, ಇನ್ನೊಬ್ಬರು ಗಂಡು ಮಕ್ಕಳು ಮದ್ಯಪಾನದಲ್ಲಿ ತೊಡಗಿರ್ತಾರೆ. ಆವಾಗಿದ್ದಾಗ ಮನೆಯಲ್ಲಿ ಲಕ್ಷ್ಮೀ ಪ್ರಾಪ್ತಿ ಆಗೋದಿಲ್ಲ, ಆವಾಗ ಮನೆಯಲ್ಲಿ ದರಿದ್ರ ಪ್ರಾಪ್ತಿ ಆಗುತ್ತೆ. ಯಾವಾಗ ಹುಣ್ಣಿಮೆ ದಿನ ಹಾಗೂ ಈ ಒಂದು ಸಂದರ್ಭದಲ್ಲಿ ಯಾರು ಕಣ್ಣೀರು ಹಾಕ್ತಾರೋ, ಮುತ್ತೈದೆ ಹೆಣ್ಮಕ್ಳು ಕಣ್ಣೀರು ಹಾಕ್ತಾರೋ ಆ ಮನೆ ಏಳಿಗೆ ಅನ್ನೋದು ಆಗೋದಿಲ್ಲ. ವೀಕ್ಷಕರೇ ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ದುಡ್ಡಿರೋರಾಗಿರ್ಬೋದು, ದುಡ್ಡು ಇಲ್ದಿರೋರಾಗಿರ್ಬೋದು, ಏನೇ ಮಾಡಿದ್ರು ಸಹ ಮನೇಲಿ ಯಾಕೆ ಅಭಿವೃದ್ಧಿ ಇಲ್ಲ, ಇಲ್ಲ ಅಂದರೆ ಅಭಿವೃದ್ಧಿ ದುಡ್ಡಿದ್ರೂ ನೆಮ್ಮದಿ ಇಲ್ಲ ಅಂತ ಹೇಳ್ತಾರೋ, ನೆಮ್ಮದಿ ಇದ್ದರೆ ಆರೋಗ್ಯ ಇಲ್ಲ ಅಂತ ಹೇಳ್ತಾರೋ, ಆವಾಗ ಅವ್ರ ಮನೆಯಲ್ಲಿ ಇದೇ ಥರ ಸಣ್ಣ ಪುಟ್ಟ ತಪ್ಪುಗಳನ್ನ ನೀವು ಮಾಡ್ತಾ ಇರ್ತೀರ. ಹುಣ್ಣಿಮೆಯನ್ನು ನೋಡೋದಿಲ್ಲ, ಮಾಂಸಾಹಾರಿಗಳನ್ನು ಮಾಡ್ತೀರಾ. ಹುಣ್ಣಿಮೆ ಅಂತ ನೋಡೋದಿಲ್ಲ, ನೀವು ಮದ್ಯ ಪ್ರಿಯರಾಗಿರ್ತೀರ. ಹಾಗೂ ಹುಣ್ಣಿಮೆ ಅಂತ ನೋಡೋದಿಲ್ಲ, ಹೆಣ್ಣುಮಕ್ಳ ಮೇಲೆ ಕಣ್ಣೀರಲ್ಲಿ ಕೈ ತೋಳಿಸ್ತಾ ಇರ್ತೀರ.
ಈ ರೀತಿಲಿ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ನೆಮ್ಮದಿಯ ವಾತಾವರಣಗಳಿರೋದಿಲ್ಲ. ಈ ರೀತಿಲಿ ನಿಮಗೆ ಮಾನಸಿಕ ತೊಂದರೆಗಳನ್ನು ನಡೀತಾ ಬರುತ್ತೆ, ಇಲ್ಲ ಅಂದರೆ ಮಕ್ಕಳಿಗೆ ತೊಂದರೆಗಳು ಆಗ್ತಾ ಬರುತ್ತೆ. ಅದನ್ನು ನೀವು ಹತೋಟಿಗೆ ತಗೊಳ್ಳಿ ವೀಕ್ಷಕರೇ. ಅದೇ ರೀತಿಯಲ್ಲೂ ಸಹ ಈ ಒಂದು ಹುಣ್ಣಿಮೆ, ನೂಲು ಹುಣ್ಣಿಮೆಯ ಒಂದು ಸಂದರ್ಭದಲ್ಲಿ ನಾಲ್ಕು ರಾಶಿಯವರಿಗೆ ಅದೃಷ್ಟ ಇದೆ. ಹೌದು, ಅವ್ರು ಯಾವುದೇ ಕೆಲಸಗಳು ಮಾಡಬಹುದು, ವಾಹನ ಖರೀದಿ ಮಾಡ್ಬೋದು, ಅದೇ ರೀತಿಯಲ್ಲಿ ಸಹ ಭೂಮಿ ಖರೀದಿ ಮಾಡ್ಬೋದು, ಆರೋಗ್ಯದಲ್ಲಿ ವೃದ್ಧಿ ಆಗ್ಬೋದು. ಎಷ್ಟೋ ಇನ್ನೇನು ಪ್ರಾಣ ಗಂಡಾಂತರಗಳು ಬಂತು, ಇನ್ನೇನು ಬದುಕಿ ಬದುಕೋದೇ ಇಲ್ಲ ಅಂಥ ಸಂದರ್ಭದಲ್ಲೂ ಸಹ ಆಪ್ರೇಷನ್ಗಳನ್ನು ಮಾಡಿ ವೈದ್ಯಕೀಯ ವಿಚಾರಗಳಲ್ಲಿ ಹೋಗಿ ಸಕ್ಸಸ್ ಆಗಿರೋ ಜನಗಳನ್ನು ನಾವು ನೋಡಿರ್ತೀವಿ. ಅಂಥರ ಯೋಗಗಳು ಆರೋಗ್ಯದಲ್ಲಿ ಚೇತರಿಸಿಕೆಗಳನ್ನು ಮಾಡಿ ಅವರಿಗೆ ವೃದ್ಧಿಗಳನ್ನು ಸಿಗುತ್ತೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಈ ನಾಲ್ಕು ರಾಶಿಯವರು ತುಂಬ ಒಂದು ವಿಶೇಷವಾದ ಒಂದು ಈ ಹುಣ್ಣಿಮೆಯ ಸಂದರ್ಭದಲ್ಲಿ ಫಲವೃದ್ಧಿ ಆಗುತ್ತೆ. ಅದೇ ರೀತಿಯಲ್ಲಿ ಮೊದಲು ಯಾವ ರಾಶಿ ಅಂದರೆ ವೃಷಭ ರಾಶಿಯವರು. ಹೌದು, ಈ ವೃಷಭ ರಾಶಿ ಹುಣ್ಣಿಮೆಯ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಅಭಿವೃದ್ಧಿ ಫಲಗಳನ್ನು ಸಿಗ್ತಾರೆ. ಯಾಕಂದರೆ ಅವರಿಗೆ ವೃಷಭ ರಾಶಿಯವರಿಗೆ ಅವರಿಗೆ ಒಂದು ಚಿನ್ನಾಭರಣ ಕದರಿ ಖರೀದಿ ಮಾಡೋ ಯೋಗ ಆಗಿರ್ಬೋದು, ವಾಹನ ಖರೀದಿ ಮಾಡುವುದು. ಯಾಕಂದರೆ ಅವರಿಗೆ ಶನೇಶ್ವರನ ಅನುಗ್ರಹ ಇರೋದ್ರಿಂದ ಅವರಿಗೆ ಭೂಮಿ ಹಾಗೂ ಸುವರ್ಣ ಈ ಎರಡೂ ಸಹ ದಕ್ಕುವ ಯೋಗಗಳಿರುತ್ತೆ. ಸ್ವಲ್ಪ ಅದು ಅದರ ಮೇಲೆ ಅತಿ ಹೆಚ್ಚಾದ ಒಂದು ಕಾರ್ಯಗಳನ್ನು ಮಾಡಿಕೊಂಡು ಹೋದರೆ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಅದೇ ರೀತಿಯಲ್ಲಿ ಸಹ ಎರಡನೇ ವಿಚಾರ ಏನಂತಂದರೆ ಕಟಕ ರಾಶಿಯವ್ರಿಗೂ ಸಹ, ಈ ಕಟಕ ರಾಶಿಯವ್ರಿಗೆ ಸ್ವಲ್ಪ ಅವ್ರಿಗೆ ಈ ಒಂದು ಹುಣ್ಣಿಮೆಯ ಸಂದರ್ಭದಲ್ಲಿ ದೈವದ ಮೊರೆ ಹೋದರೆ ಅವರ ಕರ್ಮಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಂಡು ಈ ಒಂದು ಕಟಕ ರಾಶಿಯವರಿಗೆ ನೀವು ಸಹ ವಿವಾಹ ವಿಚಾರದಲ್ಲಿ, ಸಂತಾನ ವಿಚಾರದಲ್ಲಿ ಹಾಗೂ ಕೋರ್ಟ್ ಕಚೇರಿ ವ್ಯಾಜ್ಯಗಳಿದ್ದರೆ ಅದೆಲ್ಲ ನಿವಾರಣೆ ಮಾಡಿಕೊಂಡು ಅಭಿವೃದ್ಧಿಗಳನ್ನು ಪಡ್ತೀರಾ. ಅದೇ ರೀತಿಯಲ್ಲಿ ವೀಕ್ಷಕರೇ, ಮಕರ ರಾಶಿಯವ್ರಿಗೂ ಸಹ ಮಕರ ರಾಶಿಯವ್ರಿಗೂ ಸಹ ನೀವು ಈ ಒಂದು ಅದೃಷ್ಟದ ಅಂದರೆ ಹುಣ್ಣಿಮೆಯ ಸಂದರ್ಭದಲ್ಲಿ ನಿಮಗೆ ಯೋಗಗಳು ಬರುತ್ತೆ. ಯಾಕೆಂತಂದರೆ ನೀವು ಎಷ್ಟೋ ಒಂದು ಹೊಸ ಹೊಸ ಯೋಜನೆಗಳನ್ನು ತೊಗೋಬೋದು. ಯಾಕಂದರೆ ಕಂಪ್ನಿ ಓಪನ್ ಮಾಡೋದಾಗಿರ್ಬೋದು, ಇಲ್ಲ ಹೊಸ್ದಾಗಿ ಏನಾರ ಪೆಟ್ರೋಲ್ ಬಂಕ್ ಓಪನ್ ಮಾಡೋದು, ಇಲ್ಲ ರಿಯಲ್ ಎಸ್ಟೇಟ್ ಓಪನ್ ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲ ಅದರಲ್ಲಿ ನೀವು ಏನಾರ ತೊಳಸ್ಕೋಬೇಕು, ವ್ಯವಹಾರಿಕವಾಗಿ ಅಭಿವೃದ್ಧಿ ಆಗಬೇಕು ಅಂದರೆ ಈ ಮಕರ ರಾಶಿಯವರಿಗೆ ಫಲಗಳನ್ನು ಖಂಡಿತವಾಗ್ಲೂ ಪ್ರಾಪ್ತಿ ಆಗುತ್ತೆ. ಅದೇ ರೀತಿ ಈ ಹುಣ್ಣಿಮೆಯಲ್ಲೂ ಸಹ ಮೀನರಾಶಿಯವ್ರಿಗೂ ಸಹ ಅವರಿಗೆ ಖಂಡಿತ ಒಳ್ಳೆಯ ಫಲಗಳಿವೆ. ಯಾಕಂದರೆ ಇವರಿಗೆ ವಿದೇಶಿ ಯೋಗ ಇರೋದ್ರಿಂದ ಅವರಿಗೆ ನೀವು ಅಂದ್ಕೊಂಡಂಗೆ ಉದ್ಯೋಗ ಹಾಗೂ ಅಂದ್ಕೊಂಡಿರುವ ವಿವಾಹ ವಿದೇಶದಲ್ಲಿ ವಿಚಾರಗಳನ್ನು ಮಾಡುವ ಸಂದರ್ಭಗಳಿರೋದ್ರಿಂದ ನೀವು ಒಳ್ಳೆಯ ಎಜುಕೇಷನ್ನು, ಒಳ್ಳೆಯ ಉದ್ಯೋಗ ಕಡೆ ನೀವು ಗಮನ ಕೊಡಿ, ಖಂಡಿತ ನೀವು ಒಳ್ಳೆಯದಾಗತ್ತೆ ವೀಕ್ಷಕರೇ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಹಾಗೂ ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಖಂಡಿತ ನಮಗೆ ಸಂಪರ್ಕಿಸಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.